ಹಾಯ್ ಹಲೋ ವಿವರ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಂತೂ ಹೊರಗಡೆ ವೆದರ್ ತುಂಬ ಚಿಲ್ಲಾಗಿದೆ. ಏನಾದ್ರು ಕುರುಕಲು ತಿಂಡಿ ತಿನ್ನಬೇಕು ಅಂತ ಅನಿಸಿ ಪಾಪ್ಕಾರ್ನ್ ಮಾಡ್ಕೊತಾ ಇದ್ದೆ. ಹಾಗೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತು, ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಸರ್ಕಾರಿ ಸ್ಕೂಲ್ದೊಂದು ಪ್ರಾಬ್ಲಮ್ ಆಗಿದೆ ಅಂತ. ಸೊ ತುಂಬ ಖುಷಿಯಾಯಿತು, ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಹಾಗೆ ಕನ್ಸರ್ನ್ ಪರ್ಸನಿಂದ ಫೋನ್ ಕಾಲ್ ಕೂಡ ಬಂದಿತ್ತು. ಜೊತೆಗೆ ಅವರು ದಯವಿಟ್ಟು ಈ ವಿಷಯನ ಸ್ಪ್ರೆಡ್ ಮಾಡಬೇಡಿ, ನಾವು ಸಾಲ್ವ್ ಮಾಡ್ತೀವಿ ಈ ವಿಷಯನ ಅಂತ ಹೇಳಿದ್ದಾರೆ. ಹಾಗೆ ನನಗೆ ತುಂಬ ಖುಷಿ ಆಯಿತು, ಅವರು ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀವಿ ಅಂತ ಅಶ್ಯೂರ್ ಮಾಡಿದ್ದಾರೆ. ಹಾಗಾಗಿ ನಾನು ಆ ವಿಡಿಯೋನ ಡಿಲೀಟ್ ಮಾಡಿದ್ದೀನಿ ಅವ್ರ ರಿಕ್ವೆಸ್ಟ್ ಮೇರೆಗೆ. ಜೊತೆಗೆ ನನ್ನ ಒಂದು ಉದ್ದೇಶ ಏನಪ್ಪ ವಿಡಿಯೋ ಮಾಡಿದ್ದು ಅಂದರೆ, ಸರ್ಕಾರಿ ಶಾಲೆಗಳು ಇಷ್ಟೊಂದು ಮುಚ್ಚಿ ಹೋಗ್ತಾ ಇದೆ, ಜೊತೆಗೆ ಸರ್ಕಾರಿ ಶಾಲೆಗೆ ಹೋಗೋದೇ ಕಡಿಮೆ ಆಗ್ತಾ ಇದೆ. ಅದರಲ್ಲಿ ಹೋಗಿರೋ ಮಕ್ಕಳಿಗೆ ಈ ಥರ ಆದಾಗ ಸ್ವಲ್ಪ ಬೇಜಾರಾಗುತ್ತೆ. ಅವರು ಕೂಡ ಮುಂದಿನ ವರ್ಷ ಹೋಗ್ದಲೇ ಇರ್ಬೋದಲ್ಲ. ಸೊ ಆ ರೀಸನ್ಗೋಸ್ಕರ ಅಷ್ಟೇ ನಾನು ಒಳ್ಳೆಯ ವಿದ್ಯಾಭ್ಯಾಸ, ಒಳ್ಳೆಯ ಊಟ ಮಕ್ಕಳಿಗೆ ಸಿಗಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಆ ವಿಡಿಯೋ ಮಾಡಿದ್ದೆ. ಹಾಗೆ ಆ ವಿಡಿಯೋಗೆ ನಿಮ್ಮ ಸಪೋರ್ಟ್ ಕೂಡ ಸಿಕ್ತು. ತುಂಬ ಅಂದರೆ ತುಂಬ ಖುಷಿಯಾಯಿತು. ನನಗೇನೋ ಯೂಟ್ಯೂಬ್ ದುಡ್ಡು ಬರುತ್ತೆ ಅಂತ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಲ್ಲ ನಾನು. ಯಾವುದೋ ಒಂದು ಸೋಷಿಯಲ್ ಕಾಳಜಿ ಅಂತಾರಲ್ಲ, ಸಾಮಾಜಿಕ ಕಳಕಳಿಯಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಅಷ್ಟೇ. ಸೊ ನನಗಂತೂ ಖುಷಿಯಾಯಿತು. ಹಾಗೆ ಇವಾಗೆಲ್ಲ ವ್ಯೂಸ್ ಬಗ್ಗೆ ಇಂಪಾರ್ಟೆಂಟು ಬರ್ತಾಯಿಲ್ಲ ನನಗೆ. ನನಗೇನಿದ್ರು ನನ್ನ ವೀಡಿಯೋಯಿಂದ ಏನಾದರೂ ನಾಲ್ಕು ಜನಕ್ಕೆ ಉಪಯೋಗ ಆಯಿತಾ ಅನ್ನೋದೊಂದೇ ಕಾನ್ಸೆಪ್ಟ್ ನನ್ನ ತಲೆಯಲ್ಲಿದೆ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ ನಿಮ್ಮ ಸಪೋರ್ಟ್ಗೆ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು.